ಆರ್.ಕೆ ವಿಷನ್‌ಗೆ 100% ಪಿ.ಯು.ಸಿ ಫಲಿತಾಂಶ. ಚಿಂತಾಮಣಿ ಬೆಂಗಳೂರು ರಸ್ತೆಯ ಹೊರವಲಯದಲ್ಲಿರುವ ಪ್ರತಿಷ್ಠಿತ ಆರ್.ಕೆ ವಿಷನ್ ಪದವಿ ಪೂರ್ವ ಕಾಲೇಜಿಗೆ ಕರ್ನಾಟಕ ಶಾಲಾ ಶಿಕ್ಷಣ ಹಾಗೂ ಮೌಲ್ಯ ನಿರ್ಣಯ ಮಂಡಳಿ ಪ್ರಕಟಿಸಿದ 2024 ಮಾರ್ಚ್ ದ್ವಿತೀಯ ಪಿ.ಯು.ಸಿ ಪರೀಕ್ಷೆಯಲ್ಲಿ 100% ಫಲಿತಾಂಶ ಪಡೆದುಕೊಂಡಿದೆ ಎಂದು ಕಾರ್ಯದರ್ಶಿಯವರಾದ ಪ್ರೇಮಲತಾ ತಿಳಿಸಿದ್ದಾರೆ. ಪರೀಕ್ಷೆಗೆ ಹಾಜರಾಗಿದ್ದ 303 ವಿದ್ಯಾರ್ಥಿಗಳಲ್ಲಿ 303 ವಿದ್ಯಾರ್ಥಿಗಳು ಉತ್ತೀರ್ಣರಾಗಿದ್ದಾರೆ. ವಿಜ್ಞಾನ ವಿಭಾಗದಲ್ಲಿ ಕ್ರಮವಾಗಿ ನಿಶಿತಾ ಬಿಎಸ್ 592 ಪ್ರಥಮ ಸ್ಥಾನ, ಮದನ್ ಗೌಡ 591, ನಿಖಿತಾ ರೆಡ್ಡಿ 591 ದ್ವಿತೀಯ ಸ್ಥಾನ, ಅಖಿಲ್ ರೆಡ್ಡಿ 589 ತೃತೀಯ ಸ್ಥಾನ ಹಾಗೂ ಮಧುಶ್ರೀ ಬಿವಿ ನಾಲ್ಕನೇ ಸ್ಥಾನ, ರಮ್ಯಾ ಪಿ 586, ಸುರೇಶ್ ಟಿಎಸ್ ಐದನೇ ಸ್ಥಾನ ಪಡೆದುಕೊಂಡಿದ್ದಾರೆ. ವಾಣಿಜ್ಯ ವಿಭಾಗದಲ್ಲಿ ವೇದಿಕಾ ಎಸ್ ರೆಡ್ಡಿ 589, ವರ್ಷಾ ರೆಡ್ಡಿ ಟಿಎನ್ 584, ಹರಿಣಿ ಎಂಪಿ 578 ತೃತೀಯ ಸ್ಥಾನ ಪಡೆದುಕೊಂಡಿದ್ದಾರೆ. ವಿಷಯವಾರು ವಿಶ್ಲೇಷಣೆಯಲ್ಲಿ 100ಕ್ಕೆ 100 ಭೌತಶಾಸ್ತ್ರದಲ್ಲಿ ಎರಡು ವಿದ್ಯಾರ್ಥಿಗಳು, ರಸಾಯನಶಾಸ್ತ್ರ ಎಂಟು ವಿದ್ಯಾರ್ಥಿಗಳು, ಗಣಿತಶಾಸ್ತ್ರದಲ್ಲಿ 33 ವಿದ್ಯಾರ್ಥಿಗಳು, ಜೀವಶಾಸ್ತ್ರದಲ್ಲಿ 21 ವಿದ್ಯಾರ್ಥಿಗಳು, ಅರ್ಥಶಾಸ್ತ್ರದಲ್ಲಿ ಒಂದು ವಿದ್ಯಾರ್ಥಿ, ಲೆಕ್ಕಶಾಸ್ತ್ರದಲ್ಲಿ ಒಂದು ವಿದ್ಯಾರ್ಥಿ, ಸಂಖ್ಯಾಶಾಸ್ತ್ರದಲ್ಲಿ ಒಂದು ವಿದ್ಯಾರ್ಥಿ ಪಡೆದುಕೊಂಡಿದ್ದಾರೆ. 90%ಕ್ಕಿಂತಲೂ ಹೆಚ್ಚು 126 ವಿದ್ಯಾರ್ಥಿಗಳು, 85%ಕ್ಕಿಂತಲೂ ಹೆಚ್ಚು 181 ವಿದ್ಯಾರ್ಥಿಗಳು ಉತ್ತೀರ್ಣರಾಗಿ ಉತ್ಕೃಷ್ಟ ಫಲಿತಾಂಶ ನೀಡಿ ಕಾಲೇಜಿನ ಕೀರ್ತಿಯನ್ನು ಎತ್ತಿ ಹಿಡಿದಿದ್ದಾರೆಂದು ಸಂಸ್ಥೆಯ ಅಧ್ಯಕ್ಷರಾದ ರಾಮಕೃಷ್ಣ ಸಂತಸ ವ್ಯಕ್ತಪಡಿಸಿದರು. ಮೇಲ್ಕಂಡ ಅದ್ವಿತೀಯ ಫಲಿತಾಂಶವನ್ನು ನೀಡಿದ ವಿದ್ಯಾರ್ಥಿಗಳನ್ನು, ಸಹಕರಿಸಿದ ಪೋಷಕರನ್ನು, ತರಬೇತಿಗೊಳಿಸಿದ ಉಪನ್ಯಾಸಕರನ್ನು ಮುಕ್ತ ಕಂಠದಿಂದ ಶ್ಲಾಘಿಸಿ ಅಭಿನಂದಿಸಿದರು. ಈ ವೇಳೆಯಲ್ಲಿ ನಿರ್ದೇಶಕರಾದ ಡಾಕ್ಟರ್ ಜಿವಿಕೆ ರೆಡ್ಡಿ, ಕಾರ್ಯನಿರ್ವಾಹಕ ನಿರ್ದೇಶಕರಾದ ವರುಣ್ ಕೆವಿ, ತನುಶ್ರೀ ರಾಮ್, ಪ್ರಾಂಶುಪಾಲರಾದ ಕೆಪಿ ನಾಗಾರ್ಜುನ್ ರೆಡ್ಡಿ, ವಿಜ್ಞಾನ ಹಾಗೂ ವಾಣಿಜ್ಯ ವಿಭಾಗದ ಮುಖ್ಯಸ್ಥರು ಹಾಜರಿದ್ದರು.
ನಮಸ್ತೆ, ನನ್ನ ಹೆಸರು ವೇದಿಕೆ ಎಸ್ ರೆಡ್ಡಿ. ನಾನು RKPU ಕಾಲೇಜಲ್ಲಿ ಓದುತ್ತಿದ್ದೇನೆ. ನಾನು ಕಾಮರ್ಸಲ್ಲಿ 589 out of 600 ಬಂದಿದೆ ಮತ್ತು ಟೌನ್ ಫಸ್ಟು. ಮತ್ತು ನಮ್ಮ ಕಾಲೇಜ್ ತುಂಬ ಚೆನ್ನಾಗಿದೆ. ಎಲ್ಲ ಲೆಕ್ಚರರ್ಸು, ನನ್ನ ಫ್ರೆಂಡ್ಸ್, ನನ್ನ ಪೇರೆಂಟ್ಸಿಂದ ನಾನು ಈ ರಿಸಲ್ಟ್ ಬರೋಕ್ಕಾಗಿದೆ. ಮತ್ತು ನಮ್ಮ ಕಾಲೇಜಲ್ಲಿ CPT coaching ಕೊಡ್ತಾರೆ. ಲಾಸ್ಟ್ ಇಯರ್ ನಮ್ಮ ಸೀನಿಯರ್ಸ್ ಇಬ್ಬರು CA ಫೌಂಡೇಶನಲ್ಲಿ ಕ್ವಾಲಿಫೈ ಆಗಿದ್ದಾರೆ ಮತ್ತು ಇವಾಗೂ ಕೊಡ್ತಿರೋ ಕೋಚಿಂಗೋಸ್ಕರ ನಾನು ಕ್ವಾಲಿಫೈ ಆಗ್ತೀನಂತ I can believe that.
Out of 7.
ಮತ್ತು ನನಗೆ 3 ಸಬ್ಜೆಕ್ಟ್ಸಲ್ಲಿ ಔಟ್ ಆಫ್ ಔಟ್ ಬಂದಿದೆ. ಅಕೌಂಟೆನ್ಸಿ, ಸ್ಟ್ಯಾಟಿಸ್ಟಿಕ್ಸ್ ಮತ್ತು ಎಕನಾಮಿಕ್ಸಲ್ಲಿ ಔಟ್ ಆಫ್ ಔಟ್ ಬಂದಿದೆ.
Thank you.
ನನ್ನ ಹೆಸರು ನಿಖಿತಾ ರೆಡ್ಡಿ. ನಾನು ಆರ್.ಕೆ. ವಿಜ್ಞಾನ್ ಪದವಿ ಪೂರ್ವ ಕಾಲೇಜಲ್ಲಿ ಓದುತ್ತಿದ್ದೀನಿ. ನನಗೆ 591 ಅಂಕಗಳು ಬಂದಿದೆ. ನಾನು ತುಂಬ ಸಂತೋಷ ಪಡ್ತಾ ಇದ್ದೀನಿ ಹಾಗೂ ನಾನು ನಮ್ಮ ಲೆಕ್ಚರರ್ಸ್, ಪ್ರಿನ್ಸಿಪಲ್ ಎಲ್ಲರಿಗೂ ಧನ್ಯವಾದಗಳು ಹೇಳ್ಕೊತೀನಿ. ನಾನು ಹಾಗೆ ನೀಟ್, CET ಎಲ್ಲದಕ್ಕೂ ಇಲ್ಲಿ ಕೋಚಿಂಗ್ ತೊಗೊತಿದ್ದೀನಿ. ಔಟ್ ಆಫ್ ಔಟ್ ಬಂದಿದ್ದು maths, chemistry, biology, maths, physics, ಬಯಾಲಜಿಯಲ್ಲಿ out of out ಬಂದಿದೆ.
2024 ಮಾರ್ಚ್ ತಿಂಗಳಲ್ಲಿ ನಡೆದ ದ್ವಿತೀಯ PUC ಪರೀಕ್ಷೆಯಲ್ಲಿ RK vision ಪದವಿ ಪೂರ್ವ ಕಾಲೇಜು ವತಿಯಿಂದ ಒಟ್ಟು 303 ವಿದ್ಯಾರ್ಥಿಗಳು ಪರೀಕ್ಷೆಗೆ ಹಾಜರಾಗಿದ್ದು, ಎಲ್ಲ ವಿದ್ಯಾರ್ಥಿಗಳು ತೇರ್ಗಡೆಯಾಗಿದ್ದು, 100% ಫಲಿತಾಂಶ ಪಡೆದಿರುತ್ತೇವೆ ಎಂದು ಹೇಳುತ್ತೇನೆ. ವಿಜ್ಞಾನ ವಿಭಾಗದಲ್ಲಿ ನಿಶ್ಚಿತ BS ಎಂಬ ವಿದ್ಯಾರ್ಥಿನಿಯು 592 ಅಂಕ ಪಡೆದು ಚಿಂತಾಮಣಿ ತಾಲೂಕಿಗೆ ಪ್ರಥಮ ಸ್ಥಾನ ಹಾಗೂ ರಾಜ್ಯ ಮಟ್ಟದಲ್ಲಿ 7ನೇ ರ್ಯಾಂಕನ್ನು ಪಡೆದಿರುತ್ತಾಳೆ. ವಾಣಿಜ್ಯ ವಿಭಾಗದಿಂದ ವೇದಿಕಾ BS ಎಂಬ ವಿದ್ಯಾರ್ಥಿನಿಯು 589 ಅಂಕಗಳನ್ನು ಪಡೆದು ಚಿಂತಾಮಣಿ ತಾಲೂಕಿಗೆ ಪ್ರಥಮ ಸ್ಥಾನವನ್ನು ಪಡೆದಿರುತ್ತಾರೆ ಹಾಗೂ ರಾಜ್ಯ ಮಟ್ಟದಲ್ಲಿ 9ನೇ ರ್ಯಾಂಕನ್ನು ಪಡೆದಿರುತ್ತಾಳೆ.
ನನ್ನ ಹೆಸರು ನಿಶ್ಚಿತ. ನಾನು RK vision ಪದವಿ ಪೂರ್ವ ಕಾಲೇಜಿನಲ್ಲಿ ಓದ್ತಾ ಇದ್ದೀನಿ. ನನಗೆ 600ಕ್ಕೆ 592 ಅಂಕಗಳನ್ನು ಪಡೆದುಕೊಂಡಿದ್ದೇನೆ. ನನಗೆ ಕೆಮಿಸ್ಟ್ರಿ, ಬಯಾಲಜಿ ಮತ್ತು ಮ್ಯಾಥ್ಸಲ್ಲಿ 100ಕ್ಕೆ 100 ಅಂಕಗಳನ್ನು ಪಡೆದುಕೊಂಡಿದ್ದೇನೆ. ಇದಕ್ಕೆ ನಾನು ತುಂಬ ಸಂತೋಷ ಪಡ್ತಾ ಇದ್ದೀನಿ. ನಮ್ಮ ಲೆಕ್ಚರರ್ಸ್ಗೆ, ಕಾಲೇಜ್ಗೆ, ಮ್ಯಾನೇಜ್ಮೆಂಟ್ಗೆ, ನಮ್ಮ ಪ್ರಿನ್ಸಿಪಲ್ಗೆ thanks ಹೇಳ್ಕೊತಾ ಇದ್ದೀನಿ.
ನನ್ನ ಹೆಸರು ಮದನ್ ಗೌಡ ಅಂತ. ನಾನು ಇಲ್ಲೇ RK vision PU ಕಾಲೇಜಲ್ಲಿ ಓದ್ತಾ ಇದ್ದೀನಿ. ನಾನು ದ್ವಿತೀಯ PUC ಪರೀಕ್ಷೆಯಲ್ಲಿ ಮ್ಯಾಥ್ಸ್ ಮತ್ತು ಬಯಾಲಜಿಯಲ್ಲಿ ಔಟ್ ಆಫ್ ಔಟ್ ತೊಗೊಂಡು ಟೋಟಲ್ 592 ಮಾರ್ಕ್ಸ್ ತೊಗೊಂಡಿದ್ದೀನಿ 600ಗೆ. ನಾನು ಹೀಗೆ ನೀಟಲ್ಲೂ ಸಹ ಒಳ್ಳೆ ಮಾರ್ಕ್ಸ್ ತೊಗೊಂಡು ನೀಟ್ ಮೆಡಿಕಲ್ ಸೀಟ್ ಹೊಡಿಬೇಕು ಅಂತ ಅಂದ್ಕೊಂಡೆ.
ನನ್ನ ಹೆಸರು ಪಿ ಅಖಿಲ್ ರೆಡ್ಡಿ ಅಂತ. ನನಗೆ ಸೆಕೆಂಡ್ PU final ಎಕ್ಸಾಮಲ್ಲಿ 589 ಬಂದಿದೆ. ಮ್ಯಾಥ್ಸು, ಕೆಮಿಸ್ಟ್ರಿ ಮತ್ತು ಬಯಾಲಜಿಯಲ್ಲಿ ಔಟ್ ಆಫ್ ಔಟ್ ಬಂದಿದೆ. ಹಾಗೆ ನಮ್ಮ ಕಾಲೇಜಲ್ಲಿ ನೀಟ್ ಕೋಚಿಂಗು ಚೆನ್ನಾಗಿ ಕೊಡ್ತಾ ಇದ್ದಾರೆ. ನೀಟಲ್ಲಿ ಒಳ್ಳೆ ಮಾರ್ಕ್ಸ್ ತೆಗೆದು ಮೆಡಿಕಲ್ ಸೀಟ್ ಹೊಡೆಯೋದು ನನ್ನ ಏಮ್ ಆಗಿದೆ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.